ನಮಸ್ಕಾರ ಕೇಳುಗರೆ, ಇವತ್ತಿನ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಕೇಳುಗರೆ, ನೀವೆಲ್ಲ ಇತ್ತೀಚೆಗೆ ಈ ಪತ್ರಿಕೆಗಳಲ್ಲಿ, ಸುದ್ದಿ ಮಾಧ್ಯಮಗಳಲ್ಲಿ ಕೇಳಿರ್ಬೋದು ಮತ್ತು ಓದಿರ್ಬೋದು, ಯುವಕರಲ್ಲಿ ಹೆಚ್ಚಾಗಿ ಹೃದಯಾಘಾತ ಕಂಡುಬರ್ತದೆ. ಆ ಒಂದು ಜಿಲ್ಲೆಯಲ್ಲಿ ಇಷ್ಟು ಜನ ಹೃದಯಾಘಾತದಿಂದ ತೀರ್ಕೊಂಡ್ರು, ಇಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸತ್ತರು, ಹೀಗೆಲ್ಲ ನಾವು ಸುದ್ದಿಗಳು ಭಾಳ ಹರಿದಾಡ್ತಿದ್ದಾವೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಹೃದಯಾಘಾತಕ್ಕೆ ಏನು ಕಾರಣ, ಯಾಕೆ ಯುವಕರಲ್ಲಿ ಹೆಚ್ಚಾಗಿ ಕಂಡುಬರುತ್ತೆ ಮತ್ತು ಇದರ ಒಂದು ಲಕ್ಷಣಗಳು ಹೇಗಿರ್ತವೆ ಮತ್ತು ಇದನ್ನು ನಾವು ಹೋಗ್ಲಾಡಿಸ್ಲಿಕ್ಕೆ, ಅಂದರೆ ಇದನ್ನು ಆಗಲಾರ್ದಂಗೆ ನೋಡ್ಕೊಳ್ಳಿಕ್ಕೆ ನಾವೇನೆಲ್ಲ ಒಂದು ಮುನ್ನೆಚ್ಚರಿಕೆ ಕ್ರಮಗಳನ್ನು ತಗೋಬೇಕು, ಇನ್ನೂ ಹಲವಾರು ವಿಷಯಗಳ ಬಗ್ಗೆ ನಾವು ಇವತ್ತು ಮಾಹಿತಿಯನ್ನು ಪಡೆಯೋಣ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ಹೃದಯಾಘಾತದ ಬಗ್ಗೆ, ಅಂದರೆ ಅದರ ಒಂದು ಲಕ್ಷಣಗಳು, ಕಾರಣಗಳು ಮತ್ತು ಅದನ್ನು ಆರೈಕೆ ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕೆ ಈಗ ನಮ್ಮ ನಿಲಯದಲ್ಲಿ ನಮ್ಮ ಜೊತೆಗಿದ್ದಾರೆ Kalaburagi ಯ ಜಯದೇವ ಹೃದ್ರೋಗ ಆಸ್ಪತ್ರೆಯ ಹೃದಯ ತಜ್ಞರಾದಂಥ ಡಾಕ್ಟರ್ ಅರುಣ್ ಕುಮಾರ್ ಹರಿದಾಸ್ ಅವರು. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ ಸರ್.
ನಮಸ್ಕಾರ, ಧನ್ಯವಾದಗಳು.
ಸರ್, ನಾವು ಪ್ರತಿನಿತ್ಯ ಈಗ ಪ್ರತಿನಿತ್ಯ ನಾವೀಗ ಓದ್ತಾ ಇದ್ದೀವಿ, ಕೇಳ್ತಾ ಇದ್ದೀವಿ. ಆಮೇಲೆ ಇದು ಸತ್ಯನೂ ಇದೆ. ಯಾಕಂದರೆ ಏನು ಅಲ್ಲಿ ಯುವಕರಿಗೆ ಹೃದಯಾಘಾತ ಆಯಿತು, ಇಲ್ಲಿ ಹಾರ್ಟ್ ಅಟ್ಯಾಕಿಂದ ಸತ್ತರು ಅನ್ನೋ ಸುದ್ದಿಗಳು ನಾವು ಭಾಳ ಕೇಳ್ತಾ ಇದ್ದೀವಿ ಇತ್ತೀಚೆಗೆ. ಅದು ಅದರಲ್ಲೂ ವಿಶೇಷವಾಗಿ ಆ ಜಿಲ್ಲೆಯಲ್ಲಿ ಇಷ್ಟು ತೀರ್ಕೊಂಡ್ರು, ಈ ಜಿಲ್ಲೆಯಲ್ಲಿ ಇಷ್ಟು ತೀರ್ಕೊಂಡ್ರು ಅನ್ನೋದು ಸುದ್ದಿ ಭಾಳ ಆಗ್ತಾಯಿದೆ. ಸರಿ, ಇದಕ್ಕೆ ಏನು ಕಾರಣ ಅಂದರೆ ಹೃದಯಾಘಾತ ಅನ್ನೋದು ಏನು ಅನ್ನೋದು ಬಹಳ ಮುಖ್ಯ ಆಗೈತೆ. ಹೃದಯಾಘಾತ ಅಂದರೆ ಏನು ಅನ್ನೋದು
ತುಂಬ ಸತ್ಯವಾದ ಮಾತು. ಇತ್ತೀಚೆಗೆ ತಾವೆಲ್ಲ ನೋಡಿ ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ, ಯುವಕರಲ್ಲಿ ಹೆಚ್ಚು ಹೆಚ್ಚಾಗಿ ಒಂದು ಹೃದಯಘಾತದ ಸಮಸ್ಯೆಯನ್ನು ಕಂಡು ಬರ್ತಾ ಇದೆ. ಅದರಿಂದ ಕೆಲವು ಯುವಕರು ಸಾವನ್ನು ಒಪ್ಪುತ್ತಿದ್ದಾರೆ. ಸೊ ಇದು ಒಂದು ಗಂಭೀರವಾದ ಮತ್ತು ಚಿಂತಾಜನಕವಾದ ವಿಷಯ ಅಂತ ಹೇಳಿ ಬಯಸುತ್ತೇನೆ. ಇದಕ್ಕೆ ನಾನಾ ಕಾರಣಗಳು. ಹೃದಯಘಾತ ಅಂದರೆ ರಕ್ತನಾಳ ರಕ್ತನಾಡಿಗಳಲ್ಲಿ ಅಡೆತಡೆಗಳು ಉಂಟಾದಾಗ ಆ ಒಂದು ಭಾಗದ ಮಾಂಸಖಂಡಗಳು ಸಾವನ್ನು ಒಪ್ಪುತ್ತವೆ, ಅದಕ್ಕೆ ಹೃದಯಘಾತ ಅಂತ ಹೇಳ್ತೀವಿ.
ಹ್ಞೂ
ಅಂದರೆ ಒಂದು ಕಡಿಮೆ ಮಟ್ಟದಲ್ಲಿ ಹೃದಯಘಾತವಾದಾಗ ಸುಮಾರು ಜನಗಳು ಚಿಕಿತ್ಸೆ ಮೂಲಕ ಗುಣಪಡಿಸಬಹುದು. ಬಟ್ ಒಂದು ಗಂಭೀರವಾದ ಒಂದು severe form of heart attack ಅಂತ ಏನು ಹೇಳ್ತೀವಿ, ಅದಾದಾಗ ಸಾವನ್ನು ಒಪ್ಪುತ್ತಾರೆ.
ಹ್ಞೂ ಹ್ಞೂ ಸರ್, ಈಗ ಹೃದಯಾಘಾತ ಅನ್ನೋದು ಸಡನ್ನಾಗೆ ಬರುತ್ತೋ ಅಥವಾ ಮೊದಲು ಅದರ ಲಕ್ಷಣಗಳು ಇರ್ತಾವೋ? ಯಾಕಂದರೆ ಕೆಲವರಿಗೆ ಏನು ಭಾಳ ಚೆನ್ನಾಗಿದ್ದ, ಇದ್ದಕ್ಕಿದ್ದಂಗೆ ಬಿದ್ದು ಸತ್ತೋಗ್ಬಿಟ್ಟ ಅನ್ನೋ ಅನ್ನೋ ಮಾತೆ ಕೇಳ್ತಿರ್ತೇವೆ.
ನಿಜ ನಿಜ ಸುಮಾರು ಜನರಲ್ಲಿ ಹೃದಯಘಾತದ ಲಕ್ಷಣಗಳು ಮುಂಚಿತವಾಗಿಯೇ ಇರುತ್ತವೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಜನ ಒಂದು ಅಲಕ್ಷ್ಯ ಮಾಡ್ತಾರೆ, ಇಗ್ನೋರ್ ಮಾಡ್ತಾರೆ.
ಹ್ಞೂ
ಈಗ ಒಂದು ಚೆಸ್ಟ್ ಪೇಯ್ನ್ ಅಂತ ಹೇಳ್ತೀವಲ್ಲ, ಹೃದಯದ ಒಂದು ಎದೆ ಭಾಗದಲ್ಲಿ ಎದೆ ನೋವು ಬರ್ಬೋದು.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ಶ್ರಮ ಪಟ್ಟಾಗ ಈ ನೋವು ಕಂಡು ಬರುತ್ತದೆ.
ಹಾಂ
ಮತ್ತು ಒಂದು ರೆಸ್ಟ್ ಮಾಡಿದ್ರೆ ಈ ನೋವು ಹೋಗುತ್ತೆ. ಈ ಥರ ನೋವು ಮುಂಚಿತವಾಗಿ ಈ ಜನರಲ್ಲಿ ಕಂಡು ಬರುತ್ತದೆ.
ಹ್ಞೂ
ತುಂಬ ಲಕ್ಷ್ಯ ಮಾಡಿ ಒಂದು ಗ್ಯಾಸ್ಟ್ರಿಕ್ ಪೇಯ್ನ್ ಅಂತ ಹೇಳಿಬಿಟ್ಟು ಅದನ್ನು ಇಗ್ನೋರ್ ಮಾಡೋದು ಸರ್ವ ಸಾಮಾನ್ಯ.
ಹ್ಞೂ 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 ಹ್ಞೂ
ಈ ರೀತಿ ಒಂದು ಎದೆ ನೋವು ಆಗ್ಬೋದು.
ಹ್ಞೂ
ಕೆಲವೊಂದು ಜನಕ್ಕೆ ಎದೆ ನೋವು ಬರದೇನೆ ಇರ್ಬೋದು. ಎದೆ ನೋವು ಬರದೇನೆ ಉಸಿರಾಟದಲ್ಲಿ ತೊಂದರೆ, ಸ್ವಲ್ಪ ನಡೆದಾಗ ಉಸಿರಾಟದ ತೊಂದರೆ, ಅಥವಾ ಎದೆ ಮೇಲೆ ಯಾವುದೋ ಒಂದು ಭಾರವಾದ ವಸ್ತು ಇದ್ದಂಗೆ ಒಂದು ಅನುಭವ ಆಗುವುದಾಗಲಿ, ಅಥವಾ ಒಂದು ಕೆಳದವಡೆ ಒಂದು ಒಂದು ನಮ್ಮದು ಕತ್ತಿನ ಭಾಗದಲ್ಲಿ ನೋವು ಸಹ ಒಂದು ಹೃದಯಘಾತದ ಒಂದು ಲಕ್ಷಣ.
ಹ್ಞೂ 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 ಹ್ಞೂ
ಸೊ ಇದನ್ನು ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು.
ಹ್ಞೂ
ತುಂಬ ಜನ ಇತ್ತೀಚಿನ ದಿನದಲ್ಲಿ ಎದೆ ಉರಿ ಬರೋದು ಅಥವಾ ಹೊಟ್ಟೆ ಉರಿ ಬರೋದು, ತುಂಬ ಜನಕ್ಕೆ ಇದು ಒಂದು ಗ್ಯಾಸ್ಟ್ರಿಕ್ ಅಂಶ ಅಂತ ಹೇಳಿಬಿಟ್ಟು ಗ್ಯಾಸ್ಟ್ರಿಕ್ ಮಾತ್ರೆ ತೊಗೊಂಡು ಹಾಗೇ ದಿನ ಮುಂದೂಡುತ್ತಾರೆ.
ಹೌದು. ಹ್ಞೂ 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 ಹ್ಞೂ
ಆದರೆ ಶೇಕಡವಾರು ಮೂವತ್ತು ಪರ್ಸೆಂಟ್ ಜನರಲ್ಲಿ ಒಂದು ಹೃದಯಘಾತ ಹೃದಯಘಾತ ಆದಾಗ ಎದೆ ಉರಿ ಅಥವಾ ಹೊಟ್ಟೆ ಉರಿ ಮುಖಾಂತರನೂ ಆ ಲಕ್ಷಣ ರೂಪದಲ್ಲಿ ಕಂಡುಬರುತ್ತದೆ.
ಹ್ಞೂ
ಸೊ ಅದಕ್ಕೆ ಜನರು ಹುಷಾರಾಗಿರಬೇಕಾಗ್ತದೆ.
ಹಾಂ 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 ಹ್ಞೂ ಹ್ಞೂ ಅಂದರೆ ಹೃದಯಕ್ಕೆ ಅಷ್ಟೇ ಅಲ್ಲದೆ ಬೇರೆ ಸಮಸ್ಯೆಗಳಿಂದನೂ ಹೃದಯಾಘಾತ ಆಗುತ್ತಂತ ಹೇಳ್ತಿದ್ರಿ.
ಹೌದು, ಅಂದರೆ ಲಕ್ಷಣಗಳು ಬೇರೆ ಥರ ಇರ್ಬೋದು. ಎದೆ ನೋವು ಅಂತಲೇ ನೀವು ತಿಳ್ಕೊಂಡು ಹೋಗಬಾರ್ದು.
ಹಾಂ, ಹೋಗಬಾರ್ದು.
ಎದೆ ನೋವು ಬಿಟ್ಟು ಎಡೆಗೈ ನೋವು, ಕತ್ತು ನೋವು, ದವಡೆ ನೋವು, ಎದೆ ಉರಿ ಸಹ ಒಂದು ಹೃದಯಘಾತದ ಲಕ್ಷಣ ಅಂತ ತಿಳ್ಕೊ
ಹ್ಞೂ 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 ಹಾಂ ಹಾಂ ಹೃದಯಕ್ಕೆ ಒಂದು ಸಮಸ್ಯೆ ಆದಾಗ ಬೇರೆ ಕಡೆ ಇದರ ಲಕ್ಷಣಗಳು ಕಾಣಿಸ್ತವೆ.
ಬೇರೆ ಲಕ್ಷಣ ಅಂತ ಕಾಣುತ್ತೆ.
ಹ್ಞೂ ಹ್ಞೂ ಸರ್, ಹೃದಯ ಹೃದಯ ಈಗ ಹೃದಯಾಘಾತಕ್ಕೆ ಒಳಗಾದಾಗ ಏನು ತಕ್ಷಣ ಏನು ಮಾಡ್ಬೇಕಂತೀರ?
ತಕ್ಷಣ ತಾವು ಹತ್ತಿರದ ಹೃದಯ ತಜ್ಞರು ಅಥವಾ ಹೃದಯಕ್ಕೆ ಸಂಬಂಧಿಸಿದ ಆಸ್ಪತ್ರೆಗೆ ಹೋಗಬೇಕು.
ಹ್ಞೂ ಹ್ಞೂ ಹ್ಞೂ
ಯಾವುದೇ ರೀತಿಯಲ್ಲಿ ಒಂದು ಕ್ಲಿನಿಕ್ ಹೋಗೋದಾಗಲಿ, ಚಿಕ್ಕ ಚಿಕ್ಕ ನರ್ಸಿಂಗ್ ಹೋಗೋ ನರ್ಸಿಂಗ್ ಹೋಗಿ ಹೋಗೋದು ಒಂದು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ಯಾಕೆಂದರೆ ಅಲ್ಲಿ ಒಂದು ಹೃದಯಘಾತಕ್ಕೆ ಆಗುವಂಥ ಟ್ರೀಟ್ಮೆಂಟ್ಗೆ ವ್ಯವಸ್ಥೆ ಇರೋದಿಲ್ಲ.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ
ಸೊ ಸಮಯ ಹಾಳಾಗುತ್ತದೆ. ಒಂದು ಏನಂತ ಹೇಳ್ತೀವಿ, ಹೃದಯಘಾತ ಆದಾಗ first six hours of that patient's life is a golden period.
ಹ್ಞೂ ಹ್ಞೂ ಹ್ಞೂ
ಆ ಆರು ಗಂಟೆಯಲ್ಲಿ ನಾವು ಒಂದು ಒಳ್ಳೆಯ ರೀತಿಯ ಚಿಕಿತ್ಸೆಯನ್ನು ಕೊಟ್ಟರೆ ಅವನ ಹೃದಯದ ಮಾಂಸಖಂಡಗಳು ಜೀವಂತ ಇರಲು ಒಂದು ಸಹಾಯವಾಗುತ್ತದೆ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ
ಆದ್ದರಿಂದ ಇಮಿಡಿಯೇಟ್ಲಿ ಯಾವುದೇ ರೀತಿಯ ಒಂದು ಎದೆನೋವು ಎದೆನೋವು ಇಪ್ಪತ್ತು ನಿಮಿಷ ಅದಕ್ಕಿಂತ ಜಾಸ್ತಿ ಇದ್ದಾಗ ತಕ್ಷಣ ಹೃದಯ ತಜ್ಞ ಅಥವಾ ಹೃದಯ ಸಂಬಂಧಿಸಿದ ಆಸ್ಪತ್ರೆಗೇ ಅವರು ಭೇಟಿ ಕೊಡಬೇಕು.
ಹಾಂ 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 ಸೊ ಈಗ ಹೃದಯಾಘಾತ ಆಗಿದೆ ಅಂತ ಅವ್ರಿಗೆ ಏನನ್ನ ಅನಿಸಿದಾಗ ಅವ್ರ ಆಸ್ಪತ್ರೆಗೆ ಹೋಗ್ಬೇಕಂತೇಳಿದ್ರೆ ಒಂದು ಹೃದ್ರೋಗ ಆಸ್ಪತ್ರೆಗೆ ಹೋಗ್ಬೇಕಂತ ನೀವು ಹೇಳ್ತೀರಿ. ಸರ್, ಆ ಒಂದು ಹೃದಯಾಘಾತವನ್ನು ಇದು ಹೃದಯಾಘಾತನೇ ಅಂತ ನಾವು ಒಂದು ದೃಢೀಕರಣ ಮಾಡಬೇಕಾದ್ರೆ ಯಾವ ರೀತಿ ಒಂದು ಪರೀಕ್ಷೆಗಳಿಗೆ ಒಳಗಾಗಬೇಕಾಗುತ್ತೆ?
ಅವರು ಆಸ್ಪತ್ರೆಗೆ ಬಂದಾಗ ಒಂದು ಸರಳವಾದ ಇ ಸಿ ಜಿ, ಎಲೆಕ್ಟ್ರೋಕಾರ್ಡಿಯೋಗ್ರಾಮ್ ಅಂತ ಹೇಳ್ತೀವಿ. ಅಂದರೆ ಎದೆ ಪಟ್ಟಿಯ ಮುಖಾಂತರ ನಾವು ಅವರಿಗೆ ಹೃದಯಘಾತ ಆಗಿದೆ ಅಥವಾ ಇಲ್ಲ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇಲ್ಲ ಒಂದು ರಕ್ತ ಪರೀಕ್ಷೆ ಮೂಲಕ, ರಕ್ತದ ಕಿಣ್ವಗಳ ಪರೀಕ್ಷೆಗಳಂತ ಹೇಳ್ತೀವಿ. ಅದಕ್ಕೆ C P K M B ಅಥವಾ ಟ್ರೋಪೋನಿನ್ I, troponin T ಅಂತ ಈ ಕಿಣ್ವಗಳನ್ನು ರಕ್ತದಲ್ಲಿ ಆ ಅಂಶಗಳು ಜಾಸ್ತಿ ಆದರೂ ಸಹ ಇಂಡೈರೆಕ್ಟ್ಲಿ ಅವರಿಗೆ ಒಂದು ಹೃದಯಘಾತ ಆಗಿದೆ ಅಂತ ನಮಗೆ ಗೊತ್ತಾಗ್ತದೆ.
ಹ್ಞೂ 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 ಹ್ಞೂ
ಅಕಸ್ಮಾತಾಗಿ ಹೃದಯಘಾತ ಆಗಿಲ್ಲ, ಇ ಸಿ ಜಿ ನಾರ್ಮಲ್ ಇದೆ ಅಂದರೆ ಕೆಲವೊಂದು ಜನಕ್ಕೆ ನಾವು ಟಿ ಎಮ್ ಟಿ ಅಂತ ಟೆಸ್ಟ್ ಮಾಡ್ತೀವಿ.
ಹ್ಞೂ
ಟಿ ಎಮ್ ಟಿ ಅಂದರೆ ಟ್ರೆಡ್ಮಿಲ್ ಟೆಸ್ಟ್ ಅಂತ.
ಹಾಂ ಹಾಂ ಹಾಂ
ಇದರಲ್ಲಿ ಹೃದಯಕ್ಕೆ ಒತ್ತಡ ಕೊಟ್ಟು, ಅಂದರೆ ಆ ಮನುಷ್ಯ ಆ ಟ್ರೆಡ್ಮಿಲ್ ಮೇಲೆ ಓಡಿಸಿ ಒಂದು ಸ್ಟ್ರೆಸ್ ಕೊಟ್ಟು ಅದರಲ್ಲಿ ಒಂದು ಇ ಸಿ ಜಿಯಲ್ಲಿ ಆಗುವಂಥ ಒಂದು ಬದಲಾವಣೆ ಮುಖಾಂತರವೂ ಸಹ ಆ ಮನುಷ್ಯನಿಗೆ ಒಂದು ಹೃದಯಘಾತ ಆಗಿದೆ ಅಥವಾ ಹೃದಯಘಾತ ಆಗುವ ಒಂದು ಚಾನ್ಸ್ ಇದೆ ಅಂತ ಗೊತ್ತಾಗುತ್ತೆ.
ಹ್ಞೂ
ಅದೇ ರೀತಿ ನಾವು ಇಕೋ ಕಾರ್ಡಿಯೋಗ್ರಫಿ ಅಂತ ಮಾಡ್ತೀವಿ.
ಹಾಂ ಹಾಂ ಹಾಂ
ಅಂದರೆ ಹೃದಯದ ಸ್ಕ್ಯಾನಿಂಗ್ ಮಾಡಿ ಹೃದಯದ ಮಾಂಸಖಂಡಗಳ ಸಂಕೋಚನೆ ಮಾಡುವ ಒಂದು ಬದಲಾವಣೆಯಲ್ಲಿಯೂ ಸಹ ನಾವು ಮನುಷ್ಯನಿಗೆ ಹೃದಯಘಾತ ಆಗಿದೆ ಅಥವಾ ಹೃದಯಘಾತದ ರಕ್ತನಾಳಗಳಲ್ಲಿ ಅಡೆತಗಳು ಇದೆ ಇಲ್ಲ ಅಂತ ನಾವು ಒಂದು ಖಚಿತವಾಗಿ ಹೇಳ್ಬೋದು.
ಹಾಂ ಹ್ಞೂ ಸೊ ಈಗ ಒಂದು ಹೃದಯಾಘಾತಕ್ಕೆ ಕಾರಣವಾಗುವ ಮುಖ್ಯ ಅಂಶಗಳು ಯಾವಂತ ಹೇಳ್ತಾರೆ ಸರ್? ಈಗ ನಮ್ಮ ಜೀವನ ಶೈಲಿ ಇರ್ಬೋದು, ನಮ್ಮ ಹವ್ಯಾಸಗಳಿರ್ಬೋದು, ಯಾವ ರೀತಿ ಕಾರಣ ಆಗ್ತವೆ?
ನಿಜ ನಿಜ. ಯಾವುದೇ ರೀತಿಯ ಜನರಿಗೆ, ಪರ್ಟಿಕ್ಯುಲರ್ಲಿ ಯುವ ಜನರಲ್ಲಿ ಒಂದು ಜೀವನ ಶೈಲಿ ಒಂದು ಮುಖ್ಯವಾದ ಕಾರಣ ಅಂತ ಹೇಳಿ ಬಯಸ್ತೀನಿ ಇವತ್ತಿನ ದಿವಸ.
ಹ್ಞೂ. ಹ್ಞೂ.
ಯಾಕಂದ್ರೆ ಅವರ ಜೀವನದಲ್ಲಿ ಇರುವಂಥ ಒಂದು ಒತ್ತಡ ಒಂದು ಅತಿ ಜಾಸ್ತಿ ಆಗಿಬಿಟ್ಟಿದೆ.
ಹೌದು ಸರ್.
ಒತ್ತಡ ನಾನಾ ಕಾರಣದ ಒತ್ತಡ ಇರ್ಬೋದು, ಕೆಲಸದ ಒತ್ತಡ ಇರ್ಬೋದು, ಕೌಟುಂಬಿಕ ಕಲಹದ ಒತ್ತಡ ಇರ್ಬೋದು, ಒಂದು ಹಣಕಾಸಿನ ಒತ್ತಡ. ಈ ಎಲ್ಲ ಒತ್ತಡವು ನಮ್ಮ ಹೃದಯದ ಗತಿಯಲ್ಲಿ, ಅಂದರೆ ಅದು ಮಾಡುವ ಕೆಲಸದಲ್ಲಿ ತುಂಬಾ ಒಂದು ಪರಿಣಾಮ ಬೀರ್ತಾ ಇದೆ.
ಹಾಂ ಹಾಂ ಹಾಂ.
ಅದರೊಟ್ಟಿಗೆ ಆಹಾರ ವ್ಯವಸ್ಥೆ ಒಂದು ಅಸಮತೋಲಿತ ಅಂತ, ಅಂದರೆ ಜಂಕ್ ಫುಡ್ ಅಂತ ಹೇಳ್ತೀವಿ.
ಹ್ಞೂ.
ಈಗ ಯಂಗ್ಸ್ಟರ್ಸ್ ತುಂಬಾ ಜಂಕ್ ಫುಡ್, ಒಂದು ಜಂಕ್ ಫುಡ್ಡು, ಇನ್ನೊಂದು ಒಂದು ಟೈಮಿಗೆ ಒಂದು ಸಮಯಕ್ಕೆ ಸರಿಯಾಗಿ ಊಟ ಮಾಡದೇ ಇರ್ಬೋದು, ಇದು ಸಹ ಒಂದು ನಮ್ಮ ಹೃದಯದ ಕಾಯಿಲೆಗೆ ಕಾರಣ.
ಹಾಂ. ಹಾಂ ಹಾಂ ಹಾಂ. ಹ್ಞೂ.
ಸಿಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಅಂದರೆ ಜಾಸ್ತಿ ಕೆಲಸ ಮಾಡದೇ ಇರೋದು, ಅದು ವ್ಯಾಯಾಮನೇ ಇಲ್ಲ ದೇಹಕ್ಕೆ, ಅದರಿಂದ ಏನಂದರೆ ಸ್ಥೂಲ ಕಾಯತೆ, ಒಂದು ಒಬೆಸಿಟಿ ಬರೋದ್ರಿಂದ ಹೆಚ್ಚು ಹೆಚ್ಚಾಗಿ ಯುವಕರಲ್ಲಿ ಒಂದು ಹೃದಯದ ಕಾಯಿಲೆ ಒಂದು ಕಂಡು ಬರ್ತಾ ಇದೆ.
ಹಾಂ. ಹಾಂ ಹಾಂ.
ಮತ್ತು ಬ್ಯಾಡ್ ಹ್ಯಾಬಿಟ್ಸ್, ಸ್ಮೋಕಿಂಗ್, ಮದ್ಯಪಾನ ಇರ್ಬೋದು, ಧೂಮ್ರಪಾನ ಆಗಿರ್ಬೋದು, ಅಥವಾ ಡ್ರಗ್ ವ್ಯಸನಿಗಳು ಇರ್ತಾರೆ, ಮರಿಹಾನ ಆಗ್ಬೋದು, ಕೋಕೇನ್, ಇದು ಸಹ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ನಮ್ಮ ಹೃದಯಘಾತಕ್ಕೆ ಒಂದು ನೇರ ಹೊಣೆ ಅಂತಲೇ ನಾನು ಇವತ್ತಿನ ದಿವಸ ಹೇಳ ಬಯಸುತ್ತೇನೆ.
ಹ್ಞೂ ಹ್ಞೂ. ಹೌದು.
ಅದರ ಒಟ್ಟಿಗೆ ಈಗ ಚಿಕ್ಕ ಚಿಕ್ಕ ವಯಸ್ಸಿನಲ್ಲಿ ಒಂದು ಹೆಚ್ಚಿದ ರಕ್ತ ಒತ್ತಡ ಅಥವಾ ಮಧುಮೇಹ, ಡಯಾಬಿಟೀಸ್ ರೋಗವು ಸಾಮಾನ್ಯವಾಗಿ ಕಂಡುಬರ್ತದೆ.
ಹ್ಞೂ. ಹ್ಞೂ. ಹ್ಞೂ.
ಈ ಎರಡೂ ರೋಗಗಳು ನಮ್ಮ ಹೃದಯಕ್ಕೆ ನಾಲ್ಕು ಪಟ್ಟಿ ನಾಲ್ಕು ಪಟ್ಟು ಜಾಸ್ತಿ ಕಾರಣ.
ಹ್ಞೂ. ಹ್ಞೂ ಹ್ಞೂ.
ಅಂದರೆ ರಕ್ತದ ಒತ್ತಡ ಇರದೇ ಇರೋರು ಮತ್ತು ಮಧುಮೇಹ ಇರದೇ ಇರುವ ಕಂಪೇರ್ ಮಾಡಿ ನಾಲ್ಕು ಪಟ್ಟು ಜಾಸ್ತಿ ಹೃದಯಘಾತಕ್ಕೆ ಕಾರಣವಾಗುತ್ತಾ ಇದೆ.
ಹಾಂ ಹಾಂ ಹಾಂ.
ಮತ್ತು ಇನ್ನೊಂದು ಅನಿಯಮಿತ ಎಕ್ಸಸೈಸು, ತುಂಬ ವಿಗರಸ್ ಎಕ್ಸಸೈಸ್. ಈಗ ಸೆಲೆಬ್ರಿಟಿ ಆಗ್ಬೋದು, ಸ್ಪೋರ್ಟ್ಸ್ ಪರ್ಸನ್ ಆಗ್ಬೋದು, ಇತ್ತೀಚೆಗೆ ಒಂದು ಲಿಮಿಟ್ಲೆಸ್ ಇನ್ ಎಕ್ಸಸೈಸ್ ಮಾಡ್ತಲ್ಲ, ಇದು ಸಹ ಒಂದು ಹೃದಯಘಾತಕ್ಕೆ ಕಾರಣ.
ಹ್ಞೂ.
ಅದು ನಿಜ ಸತ್ಯ ಸಂಗತಿ, ಅದನ್ನು ಅರಿತಬೇಕು.
ಹಾಂ ಹಾಂ ಹಾಂ. ಹ್ಞೂ.
ಮೋಸ್ಟ್ ಇಂಪಾರ್ಟೆಂಟ್ ಈಗ ಯುವಕರಲ್ಲಿ ಒಂದು ಮೊಬೈಲ್ ಅಡಿಕ್ಷನ್.
ಹಾಂ ಸರ್.
ಮೊಬೈಲ್ ಅಡಿಕ್ಷನಿಂದ ಮನುಷ್ಯನು ನಿದ್ದೆ ಮಾಡುವುದನ್ನೇ ಮರ್ತೋಗಿದ್ದಾನೆ.
ಹ್ಞೂ.
ನಮ್ಮ ದೇಹಕ್ಕೆ ಮಿನಿಮಮ್ ಒಂದು ಏಳರಿಂದ ಒಂಬತ್ತು ಗಂಟೆ ನಮಗೆ ವಿಶ್ರಾಂತಿ ಬೇಕೇ ಬೇಕು.
ಹ್ಞೂ.
ಎಲ್ಲ ಅಂಗಗಳಿಗೂ ಒಂದು ವಿಶ್ರಾಂತಿ ಬೇಕು. ಅದೇ ರೀತಿ ಹೃದಯಕ್ಕೂ ಸಹ ವಿಶ್ರಾಂತಿ ಬೇಕು.
ಹ್ಞೂ. ಹ್ಞೂ.
ದಿನ ಕೆಲಸ ಮಾಡುವಾಗ ಹೃದಯ ಏನು ಎಪ್ಪತ್ತರಿಂದ ನೂರು ಬಾರಿ ಬಡಿತಗೊಳ್ತದೆ, ಅದು ಮಲಗಿದಾಗ ಅದರ ಹೃದಯ ಬಡಿತ ಕಡಿಮೆ ಆಗುತ್ತೆ, ಐವತ್ತರಿಂದ ಅರವತ್ತು ಅದಕ್ಕಿಂತ ಕಡಿಮೆಯೇ ಇರುತ್ತೆ.
ಹಾಂ.
ಅದು ಅರ್ಥ ಏನಂದರೆ ಹೃದಯಕ್ಕೂ ಒಂದು ವಿಶ್ರಾಂತಿ ಬೇಕು.
ವಿಶ್ರಾಂತಿ ಬೇ ಹ್ಞೂ.
ಆ ವಿಶ್ರಾಂತಿ ಇರದೇ ಇರೋಕ್ಕೆ ಹೃದಯದ ಮೇಲೆ ತುಂಬ ದುಷ್ಪರಿಣಾಮ ಬೀರಿ ಈ ಯುವಕರಲ್ಲಿ ಇತ್ತೀಚಿನ ದಿನಗಳಲ್ಲಿ ಒಂದು ಹೃದಯಘಾತಕ್ಕೆ ಕಾರಣ ಅಂತ ಹೇಳಿ ಬಯಸ್ತೀನಿ.
ಹ್ಞೂ. ಹ್ಞೂ. ಹ್ಞೂ ಹ್ಞೂ. ಸರ್, ಈಗ ತಾವು ಹೇಳಿದ್ರಾಗಲೇ ಈ ಸ್ಪೋರ್ಟ್ಸ್ ಪರ್ಸನ್ನಲ್ಲಿ ಅಂದರೆ ಹೆಚ್ಚು ಒಂದು ಆ್ಯಕ್ಟಿವಿಟಿ ಮಾಡೋದ್ರಿಂದನೂ ಹೃದಯಾಘಾತ ಆಗುತ್ತಾ ಅಂತೇಳಿ.
ನಿಜ ನಿಜ ನಿಜ.
ಈಗ ಆಟಗಾರರು ಈಗ ಸಾಮಾನ್ಯವಾಗಿ ಫುಟ್ಬಾಲ್ ಆಡ್ತಿರ್ತಾರೆ, ಕೆಲವರು ಅಲ್ಲಿ ಅಲ್ಲೇ ಬಿದ್ದು ಸಡನ್ ಡೆತ್ ಕಾಣ್ತಿರ್ತೀವಿ.
ಸಡನ್ ಡೆತ್,
ಈ ಇಂಥ ಸಮಸ್ಯೆಗಳು ನಾವು ಅವಾಗ ಅವಾಗ ಕೇಳ್ತಿರ್ತೇವೆ.
ಹೌದು.
ಈ ಇದಕ್ಕೆ ಏನು ಹೆವಿ ಪ್ರೆಷರ್ ಬಿದ್ದ ಆ ಥರ ಆಗುತ್ತಾ? ಏನು ಕಾರಣ ಅಂತೀರಿ ಹೇಳಿ ಸರ್?
ಇದು ವಿಗರಸ್ ಎಕ್ಸಸೈಸ್ ಅಂತ ಹೇಳ್ತೀವಿ. ಅದು ವಿಗರಸ್ ಎಕ್ಸಸೈಸ್, ಯಾವುದೇ ಒಂದು ಅತಿಯಾದ ವ್ಯಾಯಾಮ ಮಾಡಿದಾಗ ಅದರ ಒಂದು ದುಷ್ಪರಿಣಾಮಗಳು ನಮ್ಮ ಹೃದಯದ ಮೇಲೆ ಇರ್ತವೆ.
ಹ್ಞೂ ಹ್ಞೂ
ಅದಕ್ಕೆ ಯಾವುದೇ ಒಂದು ಸ್ಪೋರ್ಟ್ಸ್ ಪರ್ಸನ್ ಸ್ಪೋರ್ಟ್ಸ್ ಜಾಯ್ನ್ ಆಗೋ ಮುಂಚೆ ಒಂದು ಮೆಡಿಕಲ್ ಚೆಕಪ್ ತುಂಬ ಇಂಪಾರ್ಟೆಂಟ್.
ಹ್ಞೂ
ಯಾವುದೇ ರೀತಿ, ಯಾಕಂದ್ರೆ ಹುಟ್ಟಿದಾಗಿಂದ ಬರುವಂಥ ನಾನಾ ಹೃದಯದ ಕಾಯಿಲೆಗಳು ಇರ್ತವೆ, ದೊಡ್ಡವರಾಗುವವರೆಗೂ ಯಾರಿಗೂ ಗೊತ್ತಾಗಲ್ಲ.
ಹಾಂ ಹ್ಞೂ
ಸೊ ಇದರಿಂದಾಗಿ ಒಂದು ಹೃದಯ ತಜ್ಞರಿಂದ ಒಂದು ಪರಿಪೂರ್ಣ ಪರೀಕ್ಷೆ ಮಾಡಿಸೋದ್ರಿಂದ ಅವನಿಗೆ ಒಂದು ಸ್ಪೋರ್ಟ್ಸಲ್ಲಿ ಎಂಟ್ರ್ ಆಗೋಕ್ಕೆ ಅವನು ಫಿಟ್ ಇದ್ದಾನ ಇಲ್ಲ ಅಂತ ನಾವು ಒಂದು ಪರೀಕ್ಷೆ ಮಾಡಿ ಒಂದು ಏನಂದ್ರೆ ಖಚಿತಪಡಿಸಿಕೊಳ್ಳೋದು ತುಂಬ ಉತ್ತಮ.
ಹ್ಞೂ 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 ಹ್ಞೂ
ಇದರಿಂದ ಈ ಥರ ಒಂದು sudden incident, sudden deaths on the grounds ಎಲ್ಲ ಆಗೋದು ನಾವು ಖಂಡಿತವಾಗಿ ತಪ್ಪಿಸ್ಬೋದು. ಅದ್ರ ಜೊತೆಗೆ ಒಂದು ಏನಂದರೆ ಸೂಪರ್ವೈಸ್ಡ್ ಲಿಮಿಟೆಡ್ ಒಂದು ಎಕ್ಸಸೈಸ್ ಪಾಲಿಸಿ, ಅಂದರೆ ಎಕ್ಸಸೈಸ್ ಒಂದು ನಿಯಮಿತ ರೂಪದಲ್ಲಿ ಮಾಡಬೇಕು.
ಹ್ಞೂ
ಯಾವುದೇ ಒಂದು ಅದು ಅನಿಯಮಿತ ಆದಾಗ ಹೃದಯಕ್ಕೆ ಸಂಬಂಧಿಸಿದ ಕಾಯಿಲೆಗಳು ಬರ್ತವೆ.
ಹ್ಞೂ ಹ್ಞೂ ಹಾಂ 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 ಸರ್, ನಿದ್ರೆನೂ ಬಹಳ ಮುಖ್ಯ ಅಂತ ಹೇಳ್ತಿದ್ದಾರೆ.
ನಿಜ
ಕನಿಷ್ಠ ಏಳರಿಂದ ಒಂಬತ್ತು ತಾಸು ನಿದ್ರೆ ಬೇಕು ಅಂತಾರೆ. ಆದರೆ ಈಗ ಈ ಇತ್ತೀಚಿನ ನಮ್ಮ ಜೀವನ ಶೈಲಿಯಿಂದ ಅದರ ಒಂದು ಅಂದರೆ ಟೈಮಿಂಗ್ಸೇ ನಾವು ಮೇಂಟೈನ್ ಮಾಡೋಕ್ಕಾಗ್ತಾಯಿಲ್ಲ.
ನಿಜ ನಿಜ
ಜಲ್ದಿ ಆಫೀಸ್ಗೆ ಹೋಗ್ಬೇಕಾಗತ್ತೆ, ಇಲ್ಲ ಲೇಟ್ ನೈಟ್ ಬರಬೇಕಾಗತ್ತೆ. ಆಮೇಲೆ ಕೆಲವರೆಲ್ಲ ಏನೀಗೇನು ಮನೆ ಕೆಲಸ ಅಂದರೆ ವರ್ಕ್ ಫ್ರಮ್ ಹೋಮ್ ಅಂತಲೇ ಮಾಡ್ತಿರ್ತಾರೆ, ಅದು ಅದು ಥ್ರೂಔಟ್ ನೈಟ್ ಮಾಡ್ತಿರ್ತಾರೆ.
ನಿಜ.
ಇದು ಎಷ್ಟು ಸಮಂಜಸ ಅಂತ ಹೇಳ್ತಾರೆ ಸರ್? ಅದನ್ನು ಮ್ಯಾನೇಜ್ ಮಾಡಲೇಬೇಕಾಗುತ್ತೆ.
ಇತ್ತೀಚಿನ ಈ ಮಾಡರ್ನ್ ಏನು ಆಧುನಿಕ ಲೈಫ್ ಸ್ಟೈಲಲ್ಲೆಲ್ಲ ನಮ್ಮದು ಬಯಾಲಜಿಕಲ್ ಕ್ಲಾಕಲ್ಲಿ ಏರುಪೇರು ಆಗಿಬಿಟ್ಟಿದೆ.
ಹಾಂ,
ಸಮಯಕ್ಕೆ ಸರಿಯಾಗಿ ಯಾವುದೂ ನಡೆಯಲ್ಲ.
ಹೌದು ಸರ್.
ಕೆಲಸನೂ ಅಷ್ಟೇ, ದಿನ ಮಾಡೋ ಕೆಲಸ ರಾತ್ರಿಯಲ್ಲಿ ಮಾಡ್ತಾಯಿದ್ದೀವಿ, ರಾತ್ರಿಯಲ್ಲಿ ಮಾಡಿ ಕೆಲಸ ದಿನದಲ್ಲಿ ಮಾಡ್ತಾಯಿದ್ದೀವಿ, ಆ ಥರ ಒಂದು.
ಹೌದು.
ಸೊ ಈ ಜೀವನದಲ್ಲಿ ಇದರ ದುಷ್ಪರಿಣಾಮಗಳು ಬೇರೆ ಅಂಗಗಳ ಮೇಲೇನೂ ಆಗುತ್ತೆ. ನಿಮಗೆ ಒಂದು ಏನು ಹೇಳ್ಬೋದು, ಮೆದುಳಿನ ಮೇಲೆ ಒಂದು ಡಿಪ್ರೆಷನ್ ಆಗಿರ್ಬೋದು, ಫ್ರಸ್ಟ್ರೇಷನ್ ಆಗಿರ್ಬೋದು, ತುಂಬ ಕೋಪ, ಅತಿಯಾಗಿ ಕೋಪ ಬರೋದು, ಅದು ಸರ್ವಸಾಮಾನ್ಯವಾಗಿ ನೋಡ್ತಾನೇ ಇದ್ದೀರ.
ಹ್ಞೂ
ಅದರ ಒಟ್ಟಿಗೆ ಹೃದಯದಲ್ಲಿ, ಹೃದಯದ ಬಡಿತದಲ್ಲಿ ಏರುಪೇರುಗಳು, ಇದನ್ನು ಯಾರೂ ಊಹಿಸೋದಿಲ್ಲ.
ಹ್ಞೂ
ಯಾಕಂದ್ರೆ ಒಂದು ಹೃದಯಕ್ಕೆ ರೆಸ್ಟ್ ಇಲ್ಲ ಅಂತಂದರೆ naturally it has to work from the birth to the death.
ಹ್ಞೂ ಹ್ಞೂ ಹ್ಞೂ
ಇದು ಒಂದೇ ನಮ್ಮ ಅಂಗ ನಮ್ಮ ದೇಹದಲ್ಲಿ.
ಹ್ಞೂ ಹ್ಞೂ
ಅಂದರೆ ಹುಟ್ಟಿದಾಗ ಮೊದಲನೇ ಅಂಗ ಕೆಲಸ ಪ್ರಾರಂಭಿಸಿ ಸಾವಿನಲ್ಲಿ ಲಾಸ್ಟ್ ಒಂದು ಅಂಗ ಇದು, ಸಾವನ್ನು ಒಪ್ಪೋದಂತ.
ಹ್ಞೂ ಹಾಂ ಹಾಂ ಹಾಂ
ಇದು ನಿರಂತರವಾಗಿ ಕೆಲಸ ಮಾಡೋಕ್ಕೆ ಅದಕ್ಕೆ ಒಂದು ಸಮತೋಲಿತ ಒಂದು ಪ್ರೊಟೆಕ್ಷನ್ ಅಂತ ಏನು ಹೇಳ್ತೀವಲ್ಲ, ಅದನ್ನು ಮಾಡಿಕೊಂಡು ಬಂದಾಗಲೇ ಆ ಹೃದಯ ಆರೋಗ್ಯಕರವಾಗಿರ್ತದೆ.
ಹ್ಞೂ ಹಾಂ ಹ್ಞೂ ಹ್ಞೂ
ಅದನ್ನು ಒಂದು ಮಿಸ್ಯೂಸ್ ಅಥವಾ ಓವರ್ ಯೂಸ್ ಮಾಡ್ತಾಯಿದ್ದರೆ, ಅಂದರೆ ಓವರ್ ಎಕ್ಸಸೈಸ್ ಮಾಡಿದಾಗ ಹೃದಯ ಬಡಿತ ಮಿತಿಮೀರಿ ಹೋಗ್ತದೆ.
ಜಾಸ್ತಿ ಆಗುತ್ತೆ. ಹೌದು.
ನಿದ್ದೆ ಮಾಡಿಲ್ಲ, ಹೃದಯದ ಪಾಲ್ಪಿಟೇಷನ್ ಅಂತ ಹೇಳ್ತೀವಿ, ಹೃದಯ ಬಡಿತ ತುಂಬ ಪೇಷಂಟ್ ಬರ್ತಾರೆ, ಅವ್ರು ಸಹ ನಂಗೆ ತುಂಬಾ ಜಾಸ್ತಿ ಹೃದಯ ಬಡಿತ ಜಾಸ್ತಿ ಆಗ್ತಾಯಿದೆ, ಪಾಲ್ಪಿಟೇಷನ್ ಇದೆ.
ಹಾಂ ಹ್ಞೂ
ಯಾಕಂತ ಕೇಳಿದ್ರೆ ಅವರು ಹನ್ನೆರಡರಿಂದ ಹದಿನಾರು ಗಂಟೆ ಎಚ್ಚರಿಕೆಯಿಂದನೇ ಇರ್ತಾರೆ, ಮಲಗೋದೇ ಇಲ್ಲ.
ಹಾಂ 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 ಹಾಂ
ಸೊ ಈ ಥರ ಒಂದು ದುಷ್ಪರಿಣಾಮಗಳು ಕೆಲವು ಜನಗಳಲ್ಲಿ ಒಂದು ಮಿತಿ ಮೀರಿದಾಗ ಒಂದು ಹೃದಯಾಘಾತ ಆಗಿ ಸಡನ್ ಡೆತ್ ಅಂತ ಆಗ್ತಾಯಿದೆ.
ಹ್ಞೂ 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 ಹ್ಞೂ.
ಸರ್, ಈಗ ಮನುಷ್ಯನ ಒಂದು ಮಾನಸಿಕ ಸ್ಥಿತಿನೂ ಈ ಇದಕ್ಕೆ ಕಾರಣ ಅಂತ ನಾವು ಕೇಳಿದೆ. ಅಂದರೆ ಕೆಲವರೆಲ್ಲ ಸಡನ್ನಾಗಿ ಟೆನ್ಷನ್ ತಗೊಳೋದು ಯಾವುದೋ ಒಂದು ಆ ಟೈಮ್ನಲ್ಲಿ ನೀವು ಹೇಳ್ದಂಗೆ ಹೃದಯ ಬಡಿತ ಜಾಸ್ತಿ ಆಗುತ್ತೆ.
ಜಾಸ್ತಿ.
ಯಾವ ರೀತಿ ಅದನ್ನು ಮಾಡ್ಕೋಬೇಕಾಗುತ್ತೆ, ಅದನ್ನು ಅದನ್ನು
ಅದೇ ಆ ಒತ್ತಡವನ್ನು ಹಾಂ ಒತ್ತಡವನ್ನು ಹತೋಟಿಯಲ್ಲಿ ಇಟ್ಟು ಇಟ್ಕೊಳ್ಳುವಂಥ ಕೆಲಸ ತಾವು ಮಾಡಬೇಕು. ಹತೋ ಈ ಒತ್ತಡ ಏನಿದೆಯಲ್ಲ, it's most dangerous at present era ಅಂತ ಹೇಳ್ತೀನಿ. ಅಂತ ಅದೊಂದು ಒತ್ತಡ ಮನುಷ್ಯನು ಏನಾಗಿದೆ ಅಂದರೆ ಗ್ರೀಡ್ ಜಾಸ್ತಿ ಆಗಿದೆ. ಒಂದು ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕಂತ ಏನು ನಮ್ಮ ಹಿರಿಯರು ಒಂದು ಗಾದೆ ಹೇಳಿದ್ದಾರೆ, ಅದು ಎಲ್ಲೋ ತಪ್ಪೋಗಿದೆ ಅಂತ ಅನಿಸುತ್ತೆ. ಹಾಂ, ನಾನು ದಿನಕ್ಕೆ ಒಂದು ನೂರು ರೂಪಾಯಿ ಮಾಡಿದರೆ ಅದನ್ನು ಇನ್ನೂರೈವತ್ತು ರೂಪಾಯಿ ಹೆಂಗೆ ಖರ್ಚು ಮಾಡಬೇಕನ್ನೋದೇ ನಾವು ಯೋಚನೆ ಮಾಡ್ತೀವಿ ಹೊರತು ಆ ನೂರು ರೂಪಾಯಲ್ಲಿ ನಮ್ಮ ಜೀವನ ಅಂತ.
ಮಾಡಬೇಕು
ಸೊ ಮಿತಿಯನ್ನು ಅರಿತು ಜೀವನ ಮಾಡೋದು ನಾವು ಮರ್ತೋಗ್ಬಿಟ್ಟಿದ್ದೀವಿ. ಇದರಿಂದನೇ ಇಷ್ಟು ಜಾಸ್ತಿ ಒತ್ತಡ. ಬೇಕಾಗಿದ್ದಿರೋಕ್ಕೆ ಖರ್ಚು ಮಾಡಿ ಲೋನ್ ಮಾಡಿ ಅದನ್ನು ರೀಪೇಮೆಂಟಲ್ಲಿ ಏನು ಅಮೌಂಟ್ ಆಫ್ ಸ್ಟ್ರೆಸ್ ಇದೆಯಲ್ಲ ಮನುಷ್ಯನಿಗೆ ಅತಿಯಾದದ್ದು ಅದು.
ಹೌದು.
ಸೊ ಅದೆಲ್ಲ ಬದಲಾವಣೆ ಬರಬೇಕು. ಆ ಬದಲಾವಣೆ ಬಂದರೆ ಮಾನಸಿಕವಾಗಿ ಒಂದು ಏನು ಒಂದು ಒಂದು ಶಾಂತಿಯಾಗಿರ್ತಲ್ಲ, ಅದು ಒಂದು ಇಂಡೈರೆಕ್ಟ್ಲಿ ಹೃದಯಕ್ಕೆ ಒಂದು ಆರೋಗ್ಯ ಕೊಡ್ತದೆ. ಅದು ನಾವು ಮತ್ತೆ ಗಳಿಸ್ಕೋಬೇಕಂತ ಹೇಳ್ತೀನಿ.
ಯಾಕಂದ್ರೆ ಈಗ ಕೆಲಸದ ಒತ್ತಡ ಎಲ್ಲೂ ಎಲ್ಲೂ ಬಿಟ್ಟಿಲ್ಲ ಸರ್. ಈವನ್ ನೀವು ಕ ಸರ್ಕಾರಿ ಕಚೇರಿಗಳಿರ್ಬೋದು ಅಥವಾ ಪ್ರೈವೇಟ್ ಆಫೀಸ್ಗಳಲ್ಲಿರ್ಬೋದು, ಪ್ರತಿಯೊಬ್ಬರಲ್ಲೂ ಒಂದು ಒತ್ತಡದ ಕೆಲಸ ಅಂತ ಇದ್ದೇ ಇರುತ್ತೆ. ಅದನ್ನು ನಾವು ಮ್ಯಾನೇಜ್ ಮಾಡಲೇಬೇಕಾಗುತ್ತೆ.
ನಿಜ.
ಇನ್ನೊಂದು, ಮಹಿಳೆಯರಲ್ಲಿ ಈ ಹೃದಯಾಘಾತ ಕಡಿಮೆ ಅಂತ ಕೇಳ್ಪಟ್ಟಿವಿ ಸರ್.
ನಿಜ.
ಇದು ಯಾವ ರೀತಿ, ಹೇಗೆ?
ಸೊ ಮಹಿಳೆಯರಲ್ಲಿ always there is a proverb ಅಂತ ಗಾದೆ ಇದೆ. ಅಂದರೆ heart attacks the men and protects the women ಅಂತ ಹೇಳ್ತೀವಿ ನಾವು. ಅದು ಏನಿತ್ತಂದ ಋತುಮಾಸ ಆಗುವವರೆಗೂ ಅವರ ಒಂದು ಈಸ್ಟ್ರೋಜನ್ ಆ್ಯಂಡ್ ಪ್ರೊಜೆಸ್ಟ್ರಾನ್ ಇದೆಯಲ್ಲ, ಸ್ವಲ್ಪ ಮಟ್ಟಿಗೆ ಅವರಿಗೆ ಹೃದಯಕ್ಕೆ ಒಂದು ಪ್ರೊಟೆಕ್ಷನ್ ಕೊಡ್ತದೆ. ಒಂದು ಅದರ ಆರೋಗ್ಯವನ್ನು ಕಾಪಾಡುವುದರಲ್ಲಿ ಅದರದ್ದು ಒಂದು ಪಾರ್ಟ್ ಇದೆ. ಬಟ್ ಋತುಮಾಸ ಆದಮೇಲೆ, ಅಂದರೆ ಮೆನೋಪಾಸ್ ಅಟೆಂಡ್ ಮಾಡಾದ್ಮೇಲೆ ಅವರು ಮತ್ತು ಅಂದರೆ ಗಂಡಸರು ಮತ್ತು ಹೆಂಗಸರು ಒಂದು ಹೃದಯಘಾತ ಆಗುವಂಥ ಒಂದು ಶೇಕಡವಾರು ಆಲ್ಮೋಸ್ಟ್ ಅದು ಸೇಮ್ ಆಗಿಬಿಡ್ತದೆ. ಬಟ್ ಅದ್ರದ್ದು ವ್ಯತಿರಿಕ್ತ ಏನಾಗಿದೆ ಅಂದರೆ ಈಗಿನ ಮಾಡರ್ನ್ ಇರೋದಲ್ಲಿ ಹೆಂಗಸರು ಅಂದರೆ ಯುವತಿಯರು ಯುವಕರ ಜೊತೆ ಕಾಂಪಿಟೇಷನ್ ಆಗಿರ್ಬೋದು ಅಥವಾ ಆಧುನಿಕದ ಜೀವನದ ಅಳವಡಿಸ್ಕೊಂಡಿರೋದ್ರಿಂದ ಏನಾಗಿದೆ, ಅವರು ಸಹ ಒಂದು ಬ್ಯಾಡ್ ಹ್ಯಾಬಿಟ್ಸ್, ಸ್ಮೋಕಿಂಗ್ ಆಗ್ಬೋದು, ಧೂಮಪಾನ ಧೂಮ್ರಪಾನ ಆಗ್ಬೋದು, ಮಧುಪಾನ ಆಗ್ಬೋದು, ಡ್ರಗ್ ಅಡಿಕ್ಷನ್ ಆಗ್ಬೋದು. ಮತ್ತು ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ over usage of oral contraceptives. ಇದು ಹಾರ್ಮೋನ್ ಇಂಜೆಕ್ಷನ್ ಜಾಸ್ತಿ ಆಗಿದೆ. ಯಾವುದೋ ಒಂದು ಪರ್ಸ್ನಲ್ ಕಾರಣಕ್ಕಾಗಿ ಯುವತಿಯರಲ್ಲಿ ಒಂದು ಈ ಹಾರ್ಮೋನ್ ಹೆಚ್ಚು ಹೆಚ್ಚಾಗಿ ಬಳಸಿದಾಗ ಅವರ ಹೃದಯದ ರಕ್ತನಾಳದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಜಾಸ್ತಿ ಆಗುತ್ತೆ. ಈ ಹೆಪ್ಪುಗಟ್ಟಿಗೆ ಜಾಸ್ತಿ ಆದಾಗ ನ್ಯಾಚುರಲಿ ಯುವತಿಯರಲ್ಲೂ ಸಹ ಹೃದಯಘಾತ ಒಂದು ಇನ್ಸಿಡೆನ್ಸ್ ಜಾಸ್ತಿ ಆಗುವ ಸಾಧ್ಯತೆಗಳು ಉಂಟು. ಸೊ ಹೀಗಾಗಿ ಇವತ್ತಿನ ಯುವತಿಯರಲ್ಲಿ, ಹೆಂಗಸರಲ್ಲಿ ಯಾವುದೇ ರೀತಿಯಿಂದ they are not protected. It's because of change in life style. ಜೀವನ ಶೈಲಿ ಒಂದು ಕಳಪೆ ಮಟ್ಟಕ್ಕೆ ಹೋಗಿದೆ. ಈ ಇದರಿಂದ ಅವ್ರು ಯಾವುದೇ ರೀತಿಯಿಂದ ಈಗ ಪ್ರೊಟೆಕ್ಟೆಡ್ ಇಲ್ಲ. ಅವರಿಗೂ ಸಹ ಒಂದು ಯುವಕರು ಅಥವಾ ಗಂಡಸರಲ್ಲಿ ಎಷ್ಟು ಮಟ್ಟಿಗೆ ಹೃದಯಘಾತ ಆಗುತ್ತೆ, ಅದೇ ಮಟ್ಟದಲ್ಲಿ ಹೃದಯಘಾತ ಆಗುವಂಥ ಒಂದು ಚಾನ್ಸ್ ಇದೆ.
ಸರ್, ಈಗ ನಾವು ಪ್ರತಿನಿತ್ಯ ಸೇವಿಸುವಂಥ ಆಹಾರ ಇರ್ಬೋದು, ಹಣ್ಣು, ತರಕಾರಿಗಳು, ಪ್ರತಿಯೊಂದು ಈಗ ಅದು ಬೆಳೀತಾ ಇರೋದು ಔಷಧಗಳನ್ನು ಹಾಕಿ, ರಾಸಾಯನಿಕಗಳನ್ನು ಹಾಕಿ ಬೆಳೀತಾರೆ. ನಮ್ಮ ಆಹಾರದ ಏನು ಕಲುಷಿತ ಆಗಿದೆ ಅಂತ ನಾವು ಹೇಳ್ಬೋದು. ಅದು ಯಾವ ರೀತಿ ಕಾರಣ ಆಗುತ್ತೆ ನಮ್ಮ ಒಂದು ಆರೋಗ್ಯ ಕಾಪಾಡಿಕೊಳ್ಳುವ?
ನಿಜ ಸರ್, ಆಹಾರ ತುಂಬ ಇಂಪಾರ್ಟೆಂಟು ನಮ್ಮ ಹೃದಯಕ್ಕೆ. ಒಂದು ಒಳ್ಳೆಯ ಒಂದು ಬ್ಯಾಲೆನ್ಸ್ಡ್ ಫುಡ್ ಅಂತ, ಸಮತೋಲಿತ ಆಹಾರ ಸೇವನೆ ತುಂಬ ತುಂಬ ಇಂಪಾರ್ಟೆಂಟ್. ಇತ್ತೀಚಿನ ದಿನದಲ್ಲಿ ಜಂಕ್ ಫುಡ್ ಅಂತ ಹೇಳ್ತೀವಿ. ಜಂಕ್ ಫುಡ್ಡಲ್ಲಿ ಏನಿರ್ತದೆ? ಕಾರ್ಬೋಹೈಡ್ರೇಟ್, ಹೈ ಕಾರ್ಬೋಹೈಡ್ರೇಟ್ ಅಂದರೆ ಶುಗರ್, ಎಟ್ the end ಪ್ರಾಡಕ್ಟಿನ sugar. Sugar ಒಂದು ಸ್ಲೋ ಪಾಯ್ಸನ್ ಥರ ಅಂತ. ಯಾವುದೇ ರೀತಿಯ ಒಂದು ರುಚಿಯಾದ ಒಂದು ಆಹಾರ ನಮ್ಮ ದೇಹಕ್ಕೆ ಸರಿ ಹೋಗಲ್ಲ. ಒಂದು ಮಿತಿಯಲ್ಲಿ ನಾವು ಅದನ್ನು ಸೇವಿಸಬೇಕು. ಮತ್ತು ಅತಿಯಾದ ಉಪ್ಪು, ಅತಿಯಾದ ಫ್ಯಾಟು, ಇವೆಲ್ಲ ನಮ್ಮ ಜಂಕ್ ಫುಡ್ಡಲ್ಲಿ ನಮ್ಮ ಅಂದರೆ ತುಟ್ಟಿಗೆ ಒಂದು ರುಚಿ ಕೊಡುವಂಥ ರೂಪದಲ್ಲಿ ಈ ಒಂದು ಆಹಾರಗಳು ನಾವು ಸೇವನೆ ಮಾಡ್ತಾ ಇದ್ದೀವಲ್ಲ, ಅದು ಲಾಂಗ್ ಟರ್ಮಲ್ಲಿ ನಮ್ಮ ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳ್ತೀವಿ. ಸೊ ಒಂದು ಸಮತೋಲಿತ ಆಹಾರ ಅಂದರೆ ಕಾರ್ಬೋಹೈಡ್ರೇಟ್ ಒಂದು ಐವತ್ತು ಪರ್ಸೆಂಟು, ಪ್ರೋಟೀನ್ ಮೂವತ್ತು ಮತ್ತು ಫ್ಯಾಟ್ ಇಪ್ಪತ್ತು ಪರ್ಸೆಂಟ್, ಈ ಒಂದು ಸಮತೋಲಿತ ಆಹಾರ ನಮಗೆ ಒಂದು ಆರೋಗ್ಯವನ್ನು ಕೊಡ್ತದೆ. ಇದನ್ನು ಬಿಟ್ಟು ಯಾವುದಾದ್ರೂ ರೀತಿಯಲ್ಲಿ ನಾವು ಮಾಡಿದರೆ ಅದು ಆರೋಗ್ಯಕ್ಕೆ ಹಾನಿಕರ. ಅದೇ ಒಂದು ಕಾರಣ ಅಂದರೆ ಜಾಸ್ತಿ ಫ್ಯಾಟು, ಕಾರ್ಬೋಹೈಡ್ರೇಟಿಂದಲೇ ನಮ್ಮ ದೇಹದ ತೂಕ ಜಾಸ್ತಿ ಆಗೋದಾಗಲಿ, ಮತ್ತು ಅತಿ ಹಾಗೆ ಮಧುಮೇಹ, ಡಯಾಬಿಟೀಸ್, ಒಂದು ಯಂಗ್ ಜನ್ರೇಷನಲ್ಲಿ ಡಯಾಬಿಟೀಸ್ ಬರೋದು ನಮ್ಮ ಆಹಾರದಲ್ಲಿ ಆಹಾರದಲ್ಲಿ ಒಂದು ವ್ಯತ್ಯಾಸದ ಕಾರಣ ಅಂತ ಹೇಳ್ತೀವಿ.
ಸರ್, ಈಗ ಈ ಹೃದಯಾಘಾತ ಆಗೋದನ್ನು ತಪ್ಪಿಸ್ಬೇಕು, ಆಮೇಲೆ ನಾವು ಒಳ್ಳೆಯ ಜೀವನವನ್ನು ನಡೆಸಬೇಕು ಅನ್ನೋರು ಏನೋ ಒಂದು ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಅದ್ರ ಬಗ್ಗೆ ಹೇಳಿ ಸರ್.
ಮುಖ್ಯವಾದದ್ದು, ಎದೆನೋವು ಬಂದರೆ ಪ್ಯಾನಿಕ್ ಆಗಬಾರ್ದು. ತಾವು ತಕ್ಷಣ ತಮ್ಮ ಹತ್ತಿರದ ಹೃದಯ ತಜ್ಞ ಅಥವಾ ಹೃದಯದ ಸಂಬಂಧಿಸಿದ ಆಸ್ಪತ್ರೆಗೆ ಭೇಟಿ ಕೊಟ್ಟು ಅದರ ಒಂದು ಟ್ರೀಟ್ಮೆಂಟ್ ಆಗ್ಬೋದು ಅಥವಾ ಚಿಕಿತ್ಸೆ, ಪರೀಕ್ಷೆ ಎಲ್ಲ ಮಾಡಿ ಅದನ್ನು ಟ್ರೀಟ್ಮೆಂಟ್ ತೊಗೊಂಡ್ರೆ ತುಂಬ ಜನ ಸರ್ವೈವ್ ಆಗ್ತಾರೆ. ಯಾವುದೇ ರೀತಿಯಿಂದ ಹೆದರುಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಫಸ್ಟ್ ಮುಖ್ಯವಾಗಿ ಅಂದರೆ ನಮಗೆ ಹೃದಯಘಾತ ಅಥವಾ ಹೃದಯವನ್ನು ನೀವೊಂದು ಆರೋಗ್ಯಕರವಾಗಿ ನೋಡಿಕೊಳ್ಳಬೇಕಂದ್ರೆ ನಿಮ್ಮ ಜೀವನ ಶೈಲಿಯನ್ನು ಬದಲಿಸಿ. ಮೊಟ್ಟ ಮೊದಲಾಗಿ ಆ ಒಂದು ವರ್ಡ್ ಜೀವನ ಶೈಲಿ ಭಾಳ ಭಾಳ ಇಂಪಾರ್ಟೆಂಟ್. ಜೀವನದಲ್ಲಿ ಯಾವುದೇ ರೀತಿಯ ಒತ್ತಡ ಇರದ ಒಂದು ಜೀವನವನ್ನು ಪಾಲಿಸಲು ಒಂದು ಪ್ರಯತ್ನಿಸಬೇಕು. ಸೊ ಅದರ ಒಟ್ಟಿಗೆ ಒಂದು ಸಮತೋಲಿತ ಆಹಾರ, ನಿಯಮಿತ ರೂಪದಲ್ಲಿ ಒಂದು ವ್ಯಾಯಾಮ ಮಾಡುವುದು ತುಂಬ ಇಂಪಾರ್ಟೆಂಟ್. ಯಾರಿಗಾದರೂ ಒಂದು ಮಧುಮೇಹ ಅಂದರೆ ಡಯಾಬಿಟೀಸು, ರಕ್ತದೊತ್ತಡ ಇದ್ದರೆ ಅದನ್ನು ಹತೋಟಿಯಲ್ಲಿಟ್ಟುಕೋಬೇಕು. ತುಂಬ ಜನ ಏನು ತಿಳ್ಕೊಳ್ತಾರೆ ಅಂತಂತಂದ್ರೆ, ಏನಿಲ್ಲ, ಒಂದು ಸಲ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿದ್ರೆ ನಾವು ಚೆನ್ನಾಗಿರ್ತೀವಿ ಅಂತ. ಅದು ಹಾಗಲ್ಲ. ಒಂದು ನಿಯಮಿತ ರೂಪದಲ್ಲಿ ತಮ್ಮ ವೈದ್ಯರನ್ನು ಕಂಡು ತಿಂಗಳಿಗೆ, ಎರಡು ತಿಂಗಳಿಗೆ ಒಂದು ಸಲ ನಿಮ್ಮ ರಕ್ತದ ಒತ್ತಡ ಮತ್ತು ರಕ್ತದ ಒಂದು ಶುಗರ್ ಲೆವೆಲನ್ನು ಕಂಟ್ರೋಲ್ ಮಾಡುವುದರಿಂದ ನಿಮಗೆ ಮುಂದೆ ಆಗುವಂಥ ಹೃದಯಕ್ಕೆ ದುಷ್ಪರಿಣಾಮಗಳು ಇವಾಗಲೇ ತಾವು ನಿಲ್ಲಿಸ್ಬೇಕು. ಯಾರಾದರೂ ಹೃದಯಕ್ಕೆ ಒಂದು ಸಂಬಂಧಿಸಿದ ಒಂದು ಮೆಡಿಕೇಷನ್ ಅಂತ ಹೇಳ್ತೀವಿ, ಚಿಕಿತ್ಸೆ ತಗೊಳ್ತಾ ಇದ್ದರೆ ಯಾವುದೇ ವಿನಾಕಾರಣ ಸ್ಟಾಪ್ ಮಾಡಬೇಡಿ. ಒಂದು ವೈದ್ಯರ ಒಂದು ಸಲಹೆ ಮುಖಾಂತರನೇ ತಾವು ತಗೊಳ್ತಾ ಇರಬೇಕು. ಯುವಕರಲ್ಲಿ ನಿಯಮಿತ ಎಕ್ಸಸೈಸ್ ವೆರಿ ಇಂಪಾರ್ಟೆಂಟ್. ಯಾರು ಒಂದು ಜಿಮ್ ಜಾಯ್ನ್ ಆಗಿ ವಿಗರಸ್ ಎಕ್ಸಸೈಸ್ ಮಾಡಿ ನನಗೆ ಸಿಕ್ಸ್ ಪ್ಯಾಕ್ಸ್ ಆಗಬೇಕಂತ ಮೆಡಿಕಲ್ ಚೆಕಪ್ ಇಲ್ದೇ ಮಾಡೋಕ್ಕೆ ಹೋಗಬಾರ್ದು.
ಮಾಡಿದ್ರೆ ನಾವು ನೋಡಿದ್ದೀವಿ ಸಿನಿ ತಾರೆಯರು, ಪುನೀತ್ ರಾಜ್ಕುಮಾರ್ ಅವರು ಆರೋಗ್ಯಕರವಾಗಿದ್ದವರು ಒಂದು ವಿಗರಸ್ ಎಕ್ಸಸೈಸಿಂದನೇ ಅವರು ಒಂದು ಹೃದಯಾಘಾತ ಆಯಿತು.
ಹ್ಞೂ ಹೌದು ಹೌದು ಸಮಸ್ಯೆ ಆಯಿತು.
ಅದೇ ರೀತಿ ಆಗೋ ಒಂದು ಚಾನ್ಸ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಜಂಕ್ ಫುಡ್ ಅವಾಯ್ಡ್ ಮಾಡಿ. ಸಿಡೆಂಟ್ರಿ ಲೈಫ್ ಸ್ಟೈಲ್ ತುಂಬ ಡೇಂಜರಸ್. ಸಿಡೆಂಟ್ರಿ ಅಂದರೆ ಒಂದೇ ಕಡೆ ಕೂತು, ಈ ಪರ್ಟಿಕ್ಯುಲರ್ಲಿ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದಾರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ಕಡೆ ಕೂತು ತಿನ್ನೋದು, ಕೆಲಸ ಮಾಡೋದು ಬಿಟ್ಟರೆ ಬೇರೆ ಏನೂ ಮಾಡಲ್ಲ. ಇವರಲ್ಲಿ ಒಂದು ಒಬೆಸಿಟಿ ಅಂತ ಬೊಜ್ಜು ಜಾಸ್ತಿ ಆಗೋದ್ರಿಂದ ಹೃದಯಾಘಾತಕ್ಕೆ ಒಂದು ಕಾರಣ. ಸೊ ಅದನ್ನು ಅವಾಯ್ಡ್ ಮಾಡೋದು ತುಂಬ ಉತ್ತಮ. ಮೊಬೈಲನ್ನು ನಿಯಮಿತ ರೂಪದಲ್ಲಿ ಉಪಯೋಗಿಸಿ, ಎಲ್ಲರಿಗೂ ಬೇಕು ಮೊಬೈಲ್ ಇರ್ದೇ ಈಗ ಜೀವನ ಇಲ್ಲ, ಬೇಡ ಅನ್ನೋಕ್ಕೂ ಆಗಲ್ಲ, ಬಟ್ ನಿಯಮಿತ ರೂಪದಲ್ಲಿ ಬಳಸಬೇಕು. ಮತ್ತು ಸಮಯಕ್ಕೆ ಸರಿಯಾಗಿ ನಿದ್ದೆ ಬಹಳ ಇಂಪಾರ್ಟೆಂಟ್. ಹತ್ತು ಗಂಟೆ ಆದಮೇಲೆ ಬೆಡ್ ಹೋದರೆ do not carry your mobile ಅಂತ, ಮೊಬೈಲ್ ಇರ್ದೇ ಮಲ್ಗಕ್ಕೆ ಒಂದು ಪ್ರಯತ್ನ ಮಾಡೋದ್ರಿಂದ ಆ ಇರುತ್ತೆ. ಇನ್ನೊಂದು ನಿಯಮಿತ ಅಂತ ಒಂದು ಮಿತಿಯಲ್ಲಿ ತಮ್ಮ ಜೀವನ ಶೈಲಿಯನ್ನು ಅಳವಡಿಸ್ಕೋಬೇಕು. ನಿಮ್ಮ ಮಿತಿ ನೋಡಬೇಕು, ಮಿತಿ ನೋಡಿ ಆ ರೀತಿ ಜೀವನ ಶೈಲಿ ಮಾಡಿದ್ರೆ ನಿಮ್ಮ ಹೃದಯವೂ ಆರೋಗ್ಯಕರವಾಗಿರ್ತದೆ, ನಿಮ್ಮ ಕುಟುಂಬವೂ ಆರೋಗ್ಯಕರವಾಗಿರುತ್ತೆ ಮತ್ತು ಸಮಾಜದ ಒಂದು ಆರೋಗ್ಯದಲ್ಲಿ ಬದಲಾವಣೆ ತರ್ಬೋದಂತ ನನ್ನ ನಂಬಿಕೆ.
ಅಂದರೆ ತಾವು ಆರಂಭದಲ್ಲಿ ಹೇಳ್ದಂಗೆ ಹಾಸಿಗಿದ್ದಷ್ಟು ಕಾಲು ಚಾಚು ಅನ್ನೋದು, ಅಂದರೆ ನಮ್ಮ ಒಂದು ದುಡಿಮೆ ಎಷ್ಟಿರುತ್ತೆ, ನಾವು ಎಷ್ಟು ಖರ್ಚು ಮಾಡಬೇಕು, ಅದ್ರ ಮೇಲೆ ನಮ್ಮ ಜೀವನವನ್ನು ರೂಪಿಸ್ಕೋಬೇಕು.
ನಿಜ ಸರ್. ನಿಜ ನಿಜ.
ಇನ್ನೊಂದು ಸರ್, ಈಗ ಈ ನಮ್ಮ ಜನರಲ್ಲಿ ಏನು ಒಂದು ಅಭ್ಯಾಸ ಅಂದರೆ ಸೆಲ್ಫ್ ಮೆಡಿಕೇಷನ್ ಭಾಳ ಮಾಡ್ಕೊತಾರೆ. ಏನೋ ಅವರು ಏನೋ ಸಣ್ಣ ಜ್ವರ ಬ ಜ್ವರ ಬಂದರೆ ಎಲ್ಲೋ ಟ್ಯಾಬ್ಲೆಟ್ಸ್, ನಾನು ಸ್ವಲ್ಪ ನೆಗಡಿ ಬಂದರೂ ಈ ಥರ ಇದು ಮಾಡ್ತಾರೆ. ಪ್ರತಿಯೊಂದನ್ನು ಅದೇ ರೀತಿ ಯೋಚನೆ ಮಾಡ್ಲಿಕ್ಕೆ ನೋಡ್ತಿರ್ತಾರೆ.
ನಿಜ.
ಸೆಲ್ಫ್ ಮೆಡಿಕೇಷನ್ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಸೆಲ್ಫ್ ಮೆಡಿಕೇಷನ್ ಯಾರೂ ಮಾಡ್ಕೊಳ್ಳೋಕೆ ಹೋಗ್ಬಾರ್ದು. ಆ್ಯಕ್ಚುಲಿ ಮೇ ಬಿ ಒಂದು ಜ್ವರ ಇದ್ದಾಗ ಒಂದು ಡೋಲೋ ಅಥವಾ ಪ್ಯಾರಾಸೆಟಮಲ್ ತೊಗೋತೀರ, ಅದು ಒಂದು ನಿಯಮಿತ ರೂಪದಲ್ಲಿ ಓಕೆ.
ಹ್ಞೂ
ಬಟ್ ಬಿಯಾಂಡ್ that ಯಾವುದೇ ರೀತಿಯಿಂದ ಸ್ವತಃ ಒಂದು ಟ್ರೀಟ್ಮೆಂಟ್ ಮಾಡೋದು ಸರಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಈಗ ಆ್ಯಂಟಿಬಯೋಟಿಕ್ ಜಾಸ್ತಿಯಾಗಿ ಆ್ಯಂಟಿಬಯೋಟಿಕ್ ಯೂಸ್ ಮಾಡೋದಾಗಲಿ, ಹಾರ್ಮೋನಲ್ ಟ್ಯಾಬ್ಲೆಟ್ ಯೂಸ್ ಮಾಡೋದಾಗಲಿ, ಮಹಿಳೆಯರಲ್ಲಿ hormonal tablet without medical advice ತುಂಬಾ ಯೂಸ್ ಮಾಡ್ತಿಲ್ಲ.
ಹ್ಞೂ ಹಾಂ advice. ಹ್ಞೂ
ಆ ರೀತಿ ಯಾವುದೇ ಒಂದು ಮಾಡ್ಬೋದು. ಒಂದು ಡ್ರಗ್ ವ್ಯಸನಿಗಳು, ಡ್ರಗ್ಸ್, ನಾನಾ ರೀತಿಯ ಡ್ರಗ್ಸ್ಗಳು ನಮಗೆ ನಶಾ ರೂಪದಲ್ಲಿ ಉಪಯೋಗಿಸ್ತಾರೋ ಅವೆಲ್ಲನೂ ನಿಲ್ಲಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಇವೆಲ್ಲನೂ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಒಂದು ಹೃದಯದ ರಕ್ತನಾಳ ಆಗಿರ್ಬೋದು, ರಕ್ತದ ಒಂದು ಹೃದಯ ಬಡಿತದ ಮೇಲೆ ಒಂದು ದುಷ್ಪರಿಣಾಮ ಬೀರುತ್ತದೆ.
ಹ್ಞೂ ಹ್ಞೂ
ಸೊ ಇವೆಲ್ಲವೂ ಲಾಂಗ್ ಟರ್ಮಲ್ಲಿ ನಿಮಗೆ ಹೃದಯಾಘಾತಕ್ಕೆ ಒಂದು ಕಾರಣ ಅಂತ ಹೇಳಿ ಬಯಸ್ತೇನೆ.
ಆಗುತ್ತಂತೀರ. ಹ್ಞೂ ಸರ್, ಈಗ ಕೊನೆಯದಾಗಿ ನಮ್ಮ ಕಾರ್ಯಕ್ರಮ ಕೇಳುವಂಥ ನಮ್ಮ ಕೇಳುಗರಿಗೆ, ಅಂದರೆ ಇತ್ತೀಚೆಗೆ ನಾವು ಈ ಸುದ್ದಿ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ನೋಡೋದು, ಆಮೇಲೆ ನಾವು ಕೇಳೋದು ಎಲ್ಲ ಕೆಲವರೆಲ್ಲ ಆತಂಕಕ್ಕೊಳಗಾಗ್ತಾರೆ. ಅಂದರೆ ಯಾರಿಗೂ ಆಗಿರುತ್ತೆ, ಆದರೆ ಮತ್ತು ನನಗೆ ಬಂದರೆ ಏನಪ್ಪ ಹೇಗೆ ಮಾಡೋದು ಅನ್ನೋ ಒಂದು ಯೋಚನೆ ಬಂದುಬಿಡ್ತಾರೆ. ಅಂದರೆ ಅವರವರ ಮನಸ್ಥಿತಿ ಆ ರೀತಿ ಇರುತ್ತೆ. ಆದರೆ ಯಾಕಂದರೆ ಈಗಿನ ಮನುಷ್ಯನ ಒಂದು ಟ್ರೆಂಡ್ ಆಗಿದೆ ಸರ್. ಏನು ಒಂದು ಕಿವಿ ಮಾತು ಹೇಳಲಿಕ್ಕೆ ಇಷ್ಟಪಡ್ತಾರೆ ನಮ್ಮ ಸಾರ್ವಜನಿಕರಿಗೆ?
ನಿಜ, ಪರ್ಟಿಕ್ಯುಲರ್ಲಿ ನಾನು ಈ ಸಮಯದಲ್ಲಿ ನಮ್ಮ ಯುವಕರಿಗೆ ಒಂದು ಕಿವಿ ಮಾತು ಹೇಳಲು ಬಯಸುತ್ತೇನೆ. ಯಾವುದೇ ರೀತಿಯಿಂದ ಸಾಮಾನ್ಯ ರೂಪದ ಒಂದು ಎದೆ ನೋವಿಗೆ ಯಾರು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಹೃದಯಘಾತ ಅಂತ ಆಗೋದಿಲ್ಲ. ಅದರಲ್ಲಿ ಒಂದು ಐದು ಪರ್ಸೆಂಟ್ ಜನ, ನೂರು ಜನಕ್ಕೆ ಎದೆ ನೋವಿದ್ದರೆ ಐದು ಪರ್ಸೆಂಟ್ ಜನಕ್ಕೆ ಮಾತ್ರ ನಿಜವಾಗಿ ಹೃದಯಘಾತ ಇರುತ್ತೆ. ತೊಂಬತ್ತೈದು ಪರ್ಸೆಂಟ್ ಮಾಮೂಲು ಮಾಂಸಖಂಡಗಳ ನೋವೇ ಇರುತ್ತೆ. ಯಾವುದಕ್ಕೂ ಹೆದರಬಾರ್ದು. ತುಂಬಾ ತಮಗೆ ಸಂಶಯ ಇದ್ದರೆ ತಾವು ಹತ್ತಿರದ ಒಂದು ಹೃದಯ ತಜ್ಞರ ಒಂದು ಭೇಟಿ ಕೊಡೋದು ಒಳಿತು. ಒಂದು ಅದೇ ಇದರಿಂದ ಯಾವುದೇ ರೀತಿ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದು ಜೀವನ ಶೈಲಿಯನ್ನು ಬದಲಾವಣೆ ಮಾಡಿ ಒಂದು ನಿಮ್ಮ ಹೃದಯವನ್ನು ಹೃದಯವನ್ನು ಆರೋಗ್ಯಕರ ಇಟ್ಟುಕೊಂಡರೆ ಎಲ್ಲವೂ ಚೆನ್ನಾಗಿರ್ತದೆ. ಯಾವುದೇ ರೀತಿಯಿಂದ ತಾವು ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ.
ಈಗ ನಮ್ಮ ಗುಲ್ಬರ್ಗ ವಿಭಾಗದ ಕೇಳುಗರು ಏನಾದರೂ ಇಂಥ ಒಂದು ಸಮಸ್ಯೆ ಎದುರಿಸ್ತಾ ಇದ್ದಾರೆ ಅಂದರೆ ಎಲ್ಲಿ ಅವರು ಭೇಟಿ ಮಾಡ್ಬೇಕು ಸರ್? ಯಾವ ಆಸ್ಪತ್ರೆಗೆ ಹೋಗ್ಬೇಕಂತೀರ?
ನಮ್ಮ Kalaburagi ಜಿಲ್ಲೆ ವಿಭಾಗದ ಜನರಿಗೆ ಹತ್ತಿರದ ಒಂದು ಸುಸಜ್ಜಿತವಾದ ಆಸ್ಪತ್ರೆ ಎಂದೇ ಜಯದೇವ ಹೃದ್ರೋಗ ಆಸ್ಪತ್ರೆ. ಮುನ್ನೂರ ಎಪ್ಪತ್ತೊಂದು ಬೆಡ್ ಇರುವ ಒಂದು ಸುವ್ಯವಸ್ಥೆ. ಯಾವುದೇ ರೀತಿಯ ಹೃದಯ ಸಮಸ್ಯೆಗಳಿರ್ಬೋದು, ಹೃದಯಘಾತದಿಂದ ಹಿಡಿದುಬಿಟ್ಟು ಯಾವುದೇ ಒಂದು ಹೃದಯ ಕಾಯಿಲೆಗೆ ನಮ್ಮ ಹತ್ರ ಇಲ್ಲಿ ಎಲ್ಲ ಒಂದು ವ್ಯವಸ್ಥೆಯನ್ನು ಮಾಡಲ್ಪಟ್ಟಿದೆ. ಬಡವರಿಗೆ ಉಚಿತವಾಗಿ ಮತ್ತು ಪೇಮೆಂಟು ಒಂದು ಒಂದು ಅಫೋರ್ಡಬಲ್ ಒಂದು ಕಾಸ್ಟಲ್ಲಿ ಇಲ್ಲಿ ನಾವು ಎಲ್ಲ ರೀತಿಯ ಚಿಕಿತ್ಸೆಯನ್ನು ಮಾಡ್ತೀವಿ. ನೀವು ಯಾವುದೇ ರೀತಿಯಿಂದ ಯಾವುದೇ ಆಸ್ಪತ್ರೆಗೆ ಹೋಗುವ ಒಂದು ಅವಶ್ಯಕತೆ ಇಲ್ಲ. ಇಪ್ಪತ್ನಾಲ್ಕು ಏಳು ದಿವಸ ನಾವು ಇಲ್ಲೇ ತಮ್ಮ ಸೇವೆಗೆ ತತ್ಪರರಾಗಿದ್ದೇವೆ.
ತುಂಬ ಧನ್ಯವಾದ ಸರ್, ಸಾಕಷ್ಟು ಮಾಹಿತಿಯನ್ನು ತಾವು ತಿಳಿಸ್ಕೊಟ್ರಿ. ಹೃದಯಾಘಾತಕ್ಕೆ ಕಾರಣಗಳು, ಲಕ್ಷಣಗಳು, ಅದನ್ನು ತಡೆಗಟ್ಟಲಿಕ್ಕೆ ಯಾವ ರೀತಿಯ ಒಂದು ಮುಂಜಾಗ್ರತೆ ಕ್ರಮಗಳನ್ನು ನಾವು ವಹಿಸಿದರೆ ನಾವು ಒಂದು ಸುಖಮಯವಾದ ಒಂದು ಜೀವನವನ್ನು ರೂಪಿಸ್ಬೋದು, ನಡೆಸ್ಬೋದು ಅನ್ನೋದ್ರ ಬಗ್ಗೆ ತುಂಬ ವಿವರವಾಗಿ ತಿಳಿಸ್ಕೊಟ್ರಿ.
ನಿಜ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ, ಧನ್ಯವಾದಗಳು.